ಕೇಂದ್ರ ಸರ್ಕಾರದಲ್ಲಿ ಬಿಜೆಪಿ ಬಂದಿದ್ದರಿಂದ ಇವತ್ತಿನ ತನಕ ಬೆಲೆ ಏರಿಕೆ ನಡೀತಾನೇ ಇದೆ. ಅದು ಕೂಡ ಈಗ ಏನು ಅವರು ಅಚ್ಚೇ ದಿನ್ ಆಯೇಗಾ ಅಂದ್ಬಿಟ್ಟು ಸರ್ಕಾರ ಮಾಡ್ತಾ ಬಂದರು, ಇವಾಗ ದುಬಾರಿ ದಿನ ಆಗಿ ಎಲ್ಲದರಲ್ಲೂ ಕೂಡ ಒಂದು ದುಬಾರಿ ಏರಿಕೆಯನ್ನು ಮಾಡಿದ್ದಾರೆ. ಈ ಬೆಲೆ ಏರಿಕೆಯನ್ನು ವಿಶೇಷವಾಗಿ ಪೆಟ್ರೋಲ್ ಡೀಸೆಲ್ ಏರಿದ್ರೆ ಎಲ್ಲ ಬೆಲೆನೂ ಆಟೋಮೆಟಿಕ್ಕಾಗಿ ಏರುತ್ತೆ ಅಂತ ಗೊತ್ತು. ಇದು ಸುಮಾರು ಸತಿ ಏರಿದೆ, ಈ ಬಾರಿ ತುಂಬಾ ಏರಿದೆ ಅಂದ್ಬಿಟ್ಟು ಇವತ್ತು ವಿಶೇಷವಾಗಿ ಫ್ರೀಡಮ್ ಪಾರ್ಕ್ ಹತ್ರ ಕಾಂಗ್ರೆಸ್ ಪಕ್ಷದ ವತಿಯಿಂದ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ಸರ್, ರಾಜ್ಯದಲ್ಲಿ ವಿರೋಧ ಪಕ್ಷ ಮಾತ್ರ ಆ, ಕಾಂಗ್ರೆಸ್ ಸರ್ಕಾರನೇ ಬೆಲೆ ಏರಿಕೆ ಮಾಡ್ತಾ ಇರೋದು ಅಂತ ಹೇಳ್ತಿದ್ರೆ, ಇದ್ರ ಬಗ್ಗೆ ಏನ್ ಮಾಡ್ತೀರಾ?
ಕಾಂಗ್ರೆಸ್ ಪಕ್ಷ ಗ್ಯಾರಂಟಿಗಳು ಕೊಟ್ಟು ಅವ್ರು ಏನು ದುಬಾರಿ ರೇಟ್ಗಳನ್ನ ರೈಸ್ ಮಾಡಿದ್ದಾರೆ, ಅದಕ್ಕೆ ನಾವು ಈಕ್ವಲ್ ಮಾಡಿದ್ವಿ. ರೇಟ್ ಅಂತೂ ಕೆಲವೊಂದು ಕಂಟ್ರೋಲ್ ಮಾಡದೇ ಇರುವಂಥ ಸಣ್ಣ ಪುಟ್ಟ ರೇಟ್ಗಳು ಅದು ಏರೋದು ಸಹಜ, ಅದೆಲ್ಲ ಸರ್ಕಾರ ಇರುವಾಗೂ ಆಗುತ್ತೆ. ಬಟ್ ಬಿ ಜೆ ಪಿ ಸರ್ಕಾರ ಬಂದು ಜನರ ಪರ ಇಲ್ಲ, ಅದು ವಿಶೇಷವಾಗಿ ಬಡವರ ಪರ ಇಲ್ಲ. ಅವ್ರು ಏನಿದ್ರು ಶ್ರೀಮಂತರ ಪರವಾಗಿ ಅವರು ಅವರು ಕೆಲಸ ಮಾಡ್ತಾ ಇದ್ದಾರೆ ಅಂತ ಇದು ಎಲ್ಲರಿಗೂ ಕೂಡ ಜನರಿಗೆ ಗೊತ್ತಾಗಿದೆ. ಇದು ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಕೂಡ ಅವರಿಗೆ ಪಾಠ ಕಲಿಸ್ತಾರೆ.
ಸರ್, ಕೇಂದ್ರ ಸರ್ಕಾರಕ್ಕೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಕೇಂದ್ರ ಸರ್ಕಾರ ಹೋಗ್ತಾ ಇರೋ ನಿಟ್ಟು ಖಂಡಿತವಾಗ್ಲೂ ಜನರು ಅವ್ರಿಗೆ ಉತ್ತರ ಕೊಡ್ತಾರೆ. ನಾವೇನು ಹೇಳೋ ಅವಶ್ಯಕತೆ ಇಲ್ಲ. ಇವತ್ತು ಈ ಪ್ರತಿಭಟನೆ ನಾವು ಮುಂದುವರಿಸ್ತಾ ಇದ್ದೀವಿ.